ಗುಂಡಿಗಳು ಸಾರ್ ಗುಂಡಿಗಳು ಗುಂಡಿಗಳಂದ್ರೆ ಬೆಂಗಳೂರಿನ ಸುದ್ದಿ ಇರ್ಬೇಕೇನೋ ಅನ್ಕೊಂಡ್ರಾ? ಅಲ್ಲ, ಇದು ನಮ್ಮ ಕಲಬುರಗಿಯಲ್ಲಿ ರಸ್ತೆ ಗುಂಡಿಗಳು, ಟ್ರಾಫಿಕ್ ಸಿಗ್ನಲ್, ಪ್ರಮುಖ ಸರ್ಕಲ್ ಗಳಲ್ಲಿ ಆ ಗುಂಡಿಗಳದ್ದೇ ದರ್ಬಾರ್. ಅದನ್ನೆಲ್ಲ ನೀವು ಒಮ್ಮೆ ನೋಡ್ಕೊಂಡ್ ಬನ್ನಿ.
ಹೌದು, ಹೀಗೆ ರಸ್ತೆಗಳಲ್ಲಿ ಗುಂಡಿಗಳು, ಟ್ರಾಫಿಕ್ ಸಿಗ್ನಲ್ಗಳಲ್ಲಿ, ಪ್ರಮುಖ ಸರ್ಕಲ್ಗಳಲ್ಲಿ ರಸ್ತೆ ಗುಂಡಿಗಳು ಇದೆಲ್ಲವೂ ಸಹ ನಮಗೆ ಕಂಡದ್ದು. ಕಲಬುರಗಿ ನಗರದ ಮುಖ್ಯ ರಸ್ತೆಗಳನ್ನ ಮುಖ್ಯ ರಸ್ತೆ ಹಾಗೂ ಸರ್ಕಲ್ಗಳಲ್ಲಿ ಆಟೋ ಚಾಲಕರು, ಬೈಕ್ ಸವಾರರು, ಎಲ್ಲಾ ವಾಹನಗಳು ಆ ಗುಂಡಿಗಳನ್ನ ದಾಟಿ ಹೋಗಲು ಹರಸಾಹಸವೇ ಪಡಬೇಕಾಗಿದೆ. ಸಿಗ್ನಲ್ ಬಿಟ್ಟಾಗ್ಲಂತೂ ಎರಡ್ ಮೂರು ವಾಹನಗಳು ಗುಂಡಿಗಳು ದಾಟಿ ಪಾಸ್ ಆಗೋಷ್ಟ್ರಲ್ಲಿಯೇ ಮತ್ತೆ ಸಿಗ್ನಲ್ ಬಂದ್ಬಿಡುತ್ತೆ. ಕಲಬುರಗಿ ನಗರದಾದ್ಯಂತ ಕೂಡ ಎಲ್ಲಿ ನೋಡಿದ್ರೂ ಸಹ ಹಾಳಾಗಿ ಹೋಗಿದ ರಸ್ತೆಗಳು ಹಾಗೂ ಗುಂಡಿಗಳು. ಈ ವ್ಯವಸ್ಥೆ ಸರಿಯಾಗೋದು ಯಾವಾಗ ಅಂತ ಕಲಬುರಗಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ.
ಏನು ಇವತ್ತಿನ ದಿವಸ ಕಲಬುರಗಿ ನಗರದಾಗ ನಾವೇನು ಓಡಾಡುತ್ತೀವಿ, ಓಡಾಡುವಂಥ ರೋಡ್ಗಳ ನೋಡಬೇಕು. ಏನು ಇವತ್ತಿನ ದಿವಸ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶ ಅಂತ ಇತ್ತು. ಏನು ಮಾನ್ಯ ಯಡಿಯೂರಪ್ಪರು ಬಂದ್ರು ಕಲ್ಯಾಣ ಕರ್ನಾಟಕ ಮಾಡ್ತೀನಿ ಅಂತ ಕಲ್ಯಾಣ ಕರ್ನಾಟಕ ಹೆಸರಿಟ್ಟು ಹೋದ್ರು. ಆದ್ರೆ ಇನ್ನೂವರೆಗೆ ಕೂಡ ಕಲಬುರಗಿ ಯಾವುದೇ ಒಂದು ಕೆಲಸದಲ್ಲಿ ಕಲ್ಯಾಣವಾಗಿಲ್ಲ. ಯಾಕಪ್ಪ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ಬಂದದ, ಬಂದರೂ ಕೂಡ ಏನು ಎಪ್ಪತ್ತೈದು ವರ್ಷದ ಹಿಂದೆ ಇದ್ದಂಥ ರೋಡು ಹೀಗೆ ಆ ಪರಿಸ್ಥಿತಿ ಈಗಿನ ರೋಡ್ ಆಗ್ಯಾವ, ಈಗಿನ ಪ್ರೆಸೆಂಟಿಂಗ್ ರೋಡ್. ಆ ಇವತ್ತಿನ ದಿವಸ ಇಲ್ಲಿ ಶಾಸಕರು ಏನು ಮಾಡ್ಲತ್ತಾರೋ ಗೊತ್ತಿಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ಲತ್ತಾರೋ ಗೊತ್ತಿಲ್ಲ. ಇವತ್ತಿನ ದಿವಸ ಉಸ್ತುವಾರಿ ಸಚಿವರು ನಮ್ಮವರು, ವೈದ್ಯಕೀಯ ಸಚಿವರು ನಮ್ಮ ಶರಣಪ್ರಕಾಶ್ ಪಾಟೀಲ್ ಸರ್ ಅವರು, ಹಾಗೂ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ನಮ್ಮ ಅಜಯ್ ಸಿಂಗ್ ಸಾಹೇಬರು. ಸಾಹೇಬ್ರೆ, ಎಲ್ಲ ನೀವು ಮೂರ್ ಮೂರು ಪೋಸ್ಟ್ ರಾಜ ರಾಜಕಾರಣಿದಾಗ ಎಲ್ಲ ಒಂದು ಸಚಿವ ಸ್ಥಾನ ಪಡೆದಂಥವ್ರು ಕಲಬುರಗಿಗೆ ಯಾಕೆ ಕಡೆ ಗಣಗಿಸ್ತಾ ಇದ್ರಿ ಅಂತ ಅರ್ಥ ಆಗ್ತಾ ಇಲ್ಲ ಇವತ್ತಿನ ದಿವಸ. ಆ ನೀವು ಕಲಿಬೇಕಾಗಿದ್ದು ಏನು ಬೆಂಗಳೂರು ಮೈಸೂರಿನ ರಾಜಕಾರಣಿಗಳಲ್ಲ, ಅವ್ರು ನೋಡಿ ಕಲೀರಿ ಮೊದಲ. ಯಾಕಂದ್ರೆ ಇವತ್ತಿನ ದಿವಸ ಅಲ್ಲಿರೋ ರಾಜಕಾರಣಿಗಳು ತಮ್ಮ ಮೊದಲು ತಮ್ಮ ಕ್ಷೇತ್ರ ಬಗ್ಗೆ ಅಭಿವೃದ್ಧಿ ಮಾಡಿ ಮುಂದಿನ ವಿಚಾರ ಮಾಡ್ತಾರೆ. ಆದ್ರೆ ಇವತ್ತಿನ ದಿವಸ ನೀವು ನಮ್ಮ ಕಲಬುರಗಿ ಜಿಲ್ಲೆನ ಏನು ಏನಂತ ತಿಳ್ಕೊಂಡ್ರೆ ಗೊತ್ತಾಗ್ತಾ ಇಲ್ಲ. ಸ್ವಲ್ಪ ನಿಮ್ಮ ಮಾನ ಮರ್ಯಾದೆ ಅಂತೂ ಇಲ್ಲೇ ನಾವು ನಾವು ಹೇಳೋ ಪ್ರಕಾರ. ಯಾಕಂದ್ರೆ ಇವತ್ತು ಸಾರ್ವಜನಿಕರು ಉಗುಳತ್ತಾರೆ ಇವತ್ತಿಂತ ರಸ್ತೆ ಮ್ಯಾಗ ಓಡ್ಬೇಕಂದ್ರೆ. ಇದೇ ಎಕ್ಸಾಂಪಲ್ ಇವತ್ತಿನ ದಿವಸ ಕಲಬುರಗಿ ಬಸ್ ಸ್ಟ್ಯಾಂಡ್ ನೋಡ್ಕೊಂಡು ಈ ನಮ್ಮ ತಿಮ್ಮಾಪುರಿ ಬರ್ ಸರ್, ಇದು ಮುಖ್ಯ ರಸ್ತೆ ಕಲಬುರಗಿ ನಗರದಲ್ಲಿ ಮುಖ್ಯ ರಸ್ತೆಗಳು ಇವು. ತಿಮ್ಮಾಪುರಿಯಿಂದ ಮಾರ್ಕೆಟ್, ಮಾರ್ಕೆಟ್ ಗಂಜ, ಆ ಆಳಂದ ಶಾಬಜಾರ್ ನಾಕ ಹಿಡ್ಕೊಂಡು ಆಳಂದ್ ಚೆಕ್ ಪೋಸ್ಟ್, ಸಂಪೂರ್ಣ ಮುಖ್ಯ ರಸ್ತೆ ಸರ್ ಇದು. ರಾಮ ಮಂದಿರ ಹಿಡ್ಕೊಂಡು ಜವರಿ ಕ್ರಾಸ್, ಆ ಇವೆಲ್ಲ ಮುಖ್ಯ ರಸ್ತೆಗಳು. ಮುಖ್ಯ ರಸ್ತೆ ಹ್ಯಾಂಗ್ ಇರ್ಬೇಕು ಸರ್? ಇವತ್ತಿನ ದಿವಸ ನಾಚಿಕೆ ಬರ್ತದೆ ಸರ್ ನಮಗೆ. ನಮ್ಮ ಗುಲ್ಬರ್ಗ ನಮ್ಗೆ ಹೇಳ್ಕೊಂಡು ನಮಗೆ ನಾಚಿಕೆ ಬರ್ಲತ್ತದ. ಆ ಇವತ್ತಿನ ದಿವಸ ಈ ರೋಡ್ಗಳು ಈ ತೆಗ್ಗ ನೋಡ್ಬೇಕು ಸರ್. ಆ ಯಾರಾದರೂ ಆ್ಯಕ್ಚುಲಿ ಹೇಳ್ಬೇಕಪ್ಪ, ಇವತ್ತಿನ ದಿವಸ ಯಾರು ಒಂದು ಗರ್ಭಿಣಿ ಪೇಷಂಟ್ ಆಂಬುಲೆನ್ಸ್ ಹೊಟ್ಟಿತ್ತಲ್ಲ, ಅವರಿಗೆ ಹಾಸ್ಪಿಟ್ಲ್ಗೆ ಹೋಗಿ ಜರುತ್ತಿಲ್ಲ ಅಂತ ಪರಿಸ್ಥಿತಿ ಅದ. ಇಂಥ ರೋಡ್ ಬಂದ್ರೆ ಅಲ್ಲೇ ಆಂಬುಲೆನ್ಸ್ಗೆ ಹೆರಿಗೆ ಆಗುವಂಥ ಪರಿಸ್ಥಿತಿ ಅದ ಸರ್ ಇಂಥ ರೋಡಿಗೆ ಬಂದ್ರೆ. ಆ ಏನು ಇವತ್ತಿನ ದಿವಸ ಸುಮಾರು ನಮ್ಮ ಕಲಬುರಗಿಯಲ್ಲಿ ನಗರದಲ್ಲಿ ಯುವಕರು ಆಟೋಗಳ ಸ್ವಾವಲಂಬಿಯಾಗಿ ಆಟೋ ನಡೆಸತ್ತಾರ. ಅವ್ರಿಗೆ ಇಲ್ಲಿ ಇರ್ಲಿಕ್ಕೆ ಫ್ಯಾ ನೌಕರಿ ಮಾಡೋ ಫ್ಯಾಕ್ಟ್ರಿ ಏನೂ ಇಲ್ಲ, ಅವ್ರೇನು ಉಪಜೀವನಕ್ಕೆ ಆಟೋ ನಡೆಸತ್ತಾರ. ಇವತ್ತಿನ ದಿವಸ ಆಟೋಗಳು ಕೂಡ ಇಂಥ ರೋಡ ಓಡಾಡಿ ಅವ್ರು ಮೂರು ತಿಂಗಳಿಗೊಮ್ಮೆ ಸರ್ವಿಸ್ ಮಾಡಿಸೋರು ಆ ಒಂದೊಂದು ತಿಂಗಳಿಗೊಮ್ಮೆ ಗ್ಯಾರೇಜ್ಗೆ ಹೋಗಿ ಅಳ್ಳಗತ್ತಾರ ಸರ್. ಇಂಥ ರೋಡಿಗೆ ಆಟೋಗಳು ತಿರುಗಾಡ್ಸ್ಕೊಂಡು ಶಾಕಪ್ ಹೋದು, ಟೈರ್ ಹೋದು. ಆ ಇವತ್ತಿನ ದಿವಸ ದಯವಿಟ್ಟು ಇದೇ ಏನು ಉಸ್ತುವಾರಿ ಸಚಿವರು ಅದಾರ ನಮ್ಮ ಕಲಬುರಗಿಯ ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಎಚ್ಚೆತ್ಕೊಡ್ರಿ ಸರ್ ದಯವಿಟ್ಟು. ಯಾಕಂದ್ರೆ ಇದು ಮತ್ತೆ ನಿಮಗೆ ಮುಂದೆ ನೀವು ಸಚಿವರು ಆಗ್ತಿರಲ್ಲ ಬಿಡ್ತಿರೋ ಗೊತ್ತಿಲ್ಲ, ನೀವು ಮುಂದೆ ಮತ್ತೆ ಸಚಿವರು ಆಗಬೇಕು, ನಿಮ್ಮ ಸರ್ಕಾರ ಬರ್ಬೇಕಪ್ಪ ಅಂದ್ರೆ ಕಲಬುರಗಿ ನಗರವನ್ನ ಏನು ನೀವು ಹೇಳ್ತೀರಿ ನಾವು ಕಲಬುರಗಿ ಒನ್ ಮಾಡ್ತೀವಿ ಒನ್ ಬರೀ ಹೇಳೋದಲ್ಲ ಸರ್, ದಯವಿಟ್ಟು ಬಂದು ಇಲ್ಲಿ ಪರಿಸ್ಥಿತಿ ಅರ್ಥ ಮಾಡ್ಕೊಡ್ರಿ. ನೀವೇನೋ ಬರ್ತೀರಿ, ಮೀಟಿಂಗ್ನಾಗ ಬರ್ತೀರಿ, ನೀವು ಎಸ್ಕಾಟ್ನಾಗ ಬರ್ತೀರಿ, ನಿಮ್ಗೆ ಟ್ರಾಫಿಕ್ ಹತ್ತಲ್ಲ, ನಿಮ್ಗೆ ಯಾವುದು ರೋಡ್ ನಿಮ್ಮ ನಿಮ್ಗೆ ಯಾಕಂದ್ರೆ ನಿಮ್ಗೆ ಸ್ಪೆಷಲ್ ಆಗಿ ಅಂತ ರೋಡಿಗೆ ಕರ್ಕೊಂಡು ಹೋಗಲ್ಲ ಯಾರು ನಿಮಗೆ. ಪ್ರಿಯಾಂಕ್ ಸಾಹೇಬ್ರೆ, ನಿಮ್ಗೆ ಈ ಎಕ್ಸಾಂಪಲ್ ನೀವು ಈ ವಿಡಿಯೋ ನೋಡಬೇಕ ಏನು ಉಸ್ತುವಾರಿ ಸಚಿವರಾಗಿರ್ಬೋದು, ವೈದ್ಯಕೀಯ ಶಿಕ್ಷಣ ಸಚಿವರಾಗಿದ್ದು ಹಾಗೂ ನಮ್ಮ ಅಜಯ್ ಸಿಂಗ್ ಸಾಹೇಬರು, ಇಂಥ ರೋಡಿಗೆ ಬರ್ರಿ ಸರ್ ನೀವು, ಇಂಥ ರೋಡಿಗೆ ಬರ್ರಿ, ನಿಮ್ಗೆ ಅರ್ಥ ಆಗ್ತದೆ. ಅದೆಲ್ಲ ಬಿಟ್ಟು ನಾವು ಬರೀ ನಾನು ಏರ್ಪೋರ್ಟಿಂದ ಬಂದ ಐವರ್ಷ ಇಳ್ದ ಅಲ್ಲಿಂದ ಹೋದ್ರೆ ನಿಮ್ಗೆ ಇದು ಜನರ ಪರಿಸ್ಥಿತಿ ಅರ್ಥ ಆಗಲ್ಲ. ದಯವಿಟ್ಟು ಏನು ಇದು ಇನ್ನೊಮ್ಮೆ ನಮ್ಮ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ, ಅದೇ ಶೀಘ್ರದಲ್ಲಿ ಈ ನಮ್ಮ ಕಲಬುರಗಿ ನಗರದ ರಸ್ತೆ ಸುಧಾರಣೆ ಮಾಡ್ರಿ. ಯಾಕಂದ್ರೆ ಇವತ್ತಿನ ದಿವಸ ಕಲಬುರಗಿ ನಗರದ ಯಾಕಂದ್ರೆ ಇವತ್ತು ಒಂದೊಂದು ಬಡಾವಣೆಗೆ ಹೋದ್ರು ರಸ್ತೆ ಇಲ್ಲ ಸರ್. ನೀವು ಎಂತ ಯಾವ ಬಡಾವಣೆಗೆ ಹೋದ್ರಿ ನೀವು ಕಲಬುರಗಿ ನಗರದಲ್ಲಿ ಯಾವ ಬಡಾವಣೆ ರಸ್ತೆಗಳು ಒಂದು ಶುದ್ಧಿಲ್ಲ. ಆ ಸಾರ್ವಜನಿಕರಿಗೆ ಭಾಳ ಬೇಜಾರು ಹೋಗ್ಯಾರ, ಅದೇ ಏನೋ ಮಾಡಪ್ಲೇ ಇಲ್ಲ ಸಾರ್ವಜನಿಕರು, ಬರೀ ಬೈಯೋದು ಸುಮ್ ಕುಂದ್ರದು ಅಷ್ಟೇ ಅನ್ನೋದು ಪರಿಸ್ಥಿತಿ ಇಲ್ಲಿ ಪರಿಸ್ಥಿತಿ. ಅದಕ್ಕೆ ಸಾರ್ವಜನಿಕರನ್ನ ರಸ್ತೆ ಬರುವ ಅವ್ರೇನು ಆಕ್ರೋಶವಾಗಿ ಮತ್ತೆ ರಸ್ತೆ ಬರುವಂಥ ಪರಿಸ್ಥಿತಿ ಮಾಡ್ಕೋಬೇಡ್ರಿ. ದಯವಿಟ್ಟು ಕಲಬುರಗಿ ನಗರವನ್ನ ಸೌಂದರ್ಯೀಕರಣ ಮಾಡ್ರಿ, ರಸ್ತೆಗಳ ನಿರ್ಮಾಣ ಮಾಡ್ರಿ. ಇದೊಂದು ತಮಗೂ ಒಂದು ಒಳ್ಳೆಯ ಹೆಸರು ಇರ್ತದ. ಮುಂಬರುವ ಚುನಾವಣೆಯಲ್ಲಿ ನಾವು ಇವತ್ತಿನ ದಿವಸ ನೀವು ಮುಂಬರುವ ಚುನಾವಣೆಯಲ್ಲಿ ಮತ್ತೆ ಗೆದ್ದೇ ಗೆಲ್ತೀರಿ ನೀವು ಕೆಲಸ ಮಾಡಿದ್ದೆ ಆದ್ರೆ. ಇವತ್ತಿನ ದಿವಸ ಬಿಜೆಪಿ ಅವರಾದ್ರೂ ಸರ್ಕಾರ ಇದ್ದಾಗ ಯಾವುದೇ ಕೆಲಸ ಮಾಡಿಲ್ಲ. ಇವತ್ತು ನಾನು ಬಹಿರಂಗವಾಗಿ ಹೇಳ್ತೀನಿ, ಇವತ್ತು ಬಿಜೆಪಿ ಸರ್ಕಾರ ಇದ್ದಾಗೂ ಯಾವುದೇ ಕೆಲಸ ಮಾಡಿಲ್ಲ. ತಾವಾದ್ರೂ ಮಾಡಿ ಅಂತೇಳಿ ಈ ಒಂದು ಮನವಿಯನ್ನ ನಾನು ತಮ್ಮ ಮಾಧ್ಯಮ ಮುಖಾಂತರ ಉಸ್ತುವಾರಿ ಸಚಿವರಿಗೆ ತಿಳಿಪಡಿಸ್ತಾ ಇದ್ದೀನಿ ಸರ್.
ಇನ್ನು ಕಲ್ಯಾಣ ಕರ್ನಾಟಕದ ಹೆಬ್ಬಾಗಿಲು ಕಲಬುರಗಿ ಕಲ್ಯಾಣ ಕರ್ನಾಟಕದ ಪ್ರಾದೇಶಿಕ ಅಭಿವೃದ್ಧಿ ಮಂಡಳಿ ಸಹ ಕಲಬುರಗಿಯಲ್ಲಿಯೇ ಇದೆ. ಆದ್ರೆ ಇಲ್ಲಿನ ರಸ್ತೆಗಳು ಕಲ್ಯಾಣ ಯಾವಾಗ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಸಾಕಷ್ಟು ಅನುದಾನ ಇದ್ರೂ ಸಹ ರಸ್ತೆಗಳಲ್ಲಿನ ಗುಂಡಿಗಳು ಮಾತ್ರ ಪ್ರತಿದಿನ ಹೆಚ್ಚಾಗ್ತಾನೇ ಇವೆ. ಆದ್ರೆ ದುರಸ್ತಿ ಗೋಜಿಗೆ ಮಾತ್ರ ಯಾವುದೇ ಜನಪ್ರತಿನಿಧಿಯಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಮುಂದೆ ಬರ್ತಾ ಇಲ್ಲ. ಕೆಕೆಆರ್ಡಿಬಿಯು ಐದು ಸಾವಿರ ಕೋಟಿ ಅಭಿವೃದ್ಧಿಯ ಹಣ ಎಲ್ಲಿ ಹೋಯ್ತು ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ. ಹೀಗಾಗಿ ಕಲಬುರಗಿ ನಾಗರಿಕರು ಮಾತ್ರ ಅಧಿಕಾರಿಗಳ, ಜನಪ್ರತಿನಿಧಿಗಳ ವಿರುದ್ಧ ಹಿಡೀ ಶಾಪ ಹಾಕ್ತಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಈಗ ಗುಲ್ಬರ್ಗದಲ್ಲಿ ಗುಲ್ಬರ್ಗ ನೋಡ್ಲಿಕ್ಕಷ್ಟೇ ಚಂದ ಅನಿಸ್ತದ, ಬಟ್ ಎಲ್ಲ ಕಡೆ ನೋಡಿದಾಗ ರೋಡ್ಗಳು ಸರಿ ಇಲ್ಲ. ಇದು ಒಂದೇ ಅಲ್ಲ, ಪಿ ಎನ್ ಟಿ ಕಾಲನಿಯಲ್ಲಿ, ರಾಮ ಮಂದಿರ ಅಲ್ಲಿ ಎಲ್ಲ ಕಡೆ ನೋಡಿದ್ದೀನಿ ನಾನು. ಈಗ ಮೇನ್ ಆರ್ ಟಿ ಒ ಆಫೀಸ್ಲಿಂದ ನಾವು ಈ ಕುಸ್ನೂರು ರೋಡಿಗೆ ಹೋಗ್ಬೇಕಾದ್ರೆ main R T O office road ಸರಿ ಇರಬೇಕು, ಅಲ್ಲೇ ಸರಿ ಇಲ್ಲ. ಇದಕ್ಕೆ ಸಂಬಂಧಪಟ್ಟದ ಅಧಿಕಾರಿಗಳು ಏನು ಕೈಗಳು ಕೂತಿರೋ ಎತ್ತು ಏನು ಮಾಡ್ಲಕತ್ತಿರೋ ಏನೂ ಗೊತ್ತಾಗವಲ್ತು. ನಾನು ಮಳೆಗಾಲದಾಗ ನಾನು ಮಳೆ ಬಂದಾಗ ನೋಡಿದೆ, ಮಳೆ ಬಂದಾಗ ಎಷ್ಟೋ ಜನರು ಬಿದ್ದಿದ್ದು, ಅವ್ರಿಗೆ ನಾವು ಎಬ್ಬಿಸಿ ನಾವು ಮತ್ತೆ ಗಾಡಿ ಮೇಲೆ ಕುಂದಿಸಿದ್ದು ನಾವು ಸ್ವತಃ ಕಣ್ಣಾರೆ ಕಂಡಿದ್ದು. ನಾನೇ ಸ್ವತಃ ಇಬ್ಬರು ಮೂರು ಜನರನ್ನು ನಾವು ಇದು ಮಾಡಿದೆವು. ಇದಕ್ಕೆ ಅಧಿಕಾರಿಗಳು ಯಾಕೆ ನೀವು ಇದಕ್ಕೆ ಕಾಳಜಿ ವಹಿಸ್ತಾ ಇಲ್ಲ, ಯಾಕೆ ನೀವು ಇದಕ್ಕೆ ಗಮನ ಹರಿಸ್ಬೇಕು? ಯಾಕಂದ್ರೆ ಇದು ಒಂದೇ ಅಲ್ಲ ರೋಡು, ಎಲ್ಲ ಕಡೆ ನೀವು ಸೂಕ್ಷ್ಮವಾಗಿ ನೀವು ನೋಡಿದ್ರೆ ಎಲ್ಲ ಕಡೆಗೂ ಪಿ ಎನ್ ಟಿ ಕಾಲನಿಯಲ್ಲಿ, ರಾಮ ಮಂದಿರ ಅಲ್ಲಿ ಅವೆಲ್ಲ ರೋಡ್ಗಳು ಸರಿ ಇಲ್ಲ. ಅಕಸ್ಮಾತ್ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ್ರೂ ಒನ್ ಅವರ್ ಮೊದಲು ಬಿಡಬೇಕು. ಯಾಕಂದ್ರೆ ರೋಡಿನ ಸಂಬಂಧ ನಾವು ಮೊದಲು ನಾವು ಮನೆ ಬಿಟ್ಟು ಹೋಗ್ಬೇಕಾಗ್ತದೆ. ಆ ಕಾರ್ಯಕ್ರಮ ಅಟೆಂಡ್ ಆಗ್ಬೇಕಾದ್ರೆ ನಾವು ಬಿಫೋರ್ ಹೋಗೋಕೆ ಜಲ್ದಿ ಹೋಗ್ಬೇಕಾಗ್ತದೆ. ಯಾಕಂದ್ರೆ ರೋಡ್ ಸರಿ ಇರ್ಲಾರ ಕಾರಣ ನಾವು ಬೇಗ ಹೋಗ್ಬೇಕಾಗ್ತದೆ. ಅದಕ್ಕೆ ಅಧಿಕಾರಿಗಳು ಆದಷ್ಟು ಕಾಳಜಿ ವಹಿಸಿ, ಆದಷ್ಟು ಇದ್ರ ಬಗ್ಗೆ ಕಾಳಜಿ ವಹಿಸಿ. ಯಾಕಂದ್ರೆ ನೀವು ಈ ರೋಡ್ ಮೇಲೆ ತಿರುಗಾಡ್ತೀರಿ. ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ ಇದಕ್ಕೆ ಇದಕ್ಕೆ ಗಮನ ಹರಿಸ್ರಿ. ನೀವು ಸಹ ಇಲ್ಲೊಂದು ಸಲ ಬಂದು ನೋಡ್ರಿ, ಅವಾಗ ನಿಮಗೆ ಅನುಭವಕ್ಕೆ ಬರ್ತದ.
ಒಟ್ಟಾರೆಯಾಗಿ ಅದೆಷ್ಟೋ ವರ್ಷಗಳಿಂದ ಹಿಂದುಳಿದ ಹಣೆಪಟ್ಟಿ ಕಟ್ಕೊಂಡಿರುವ ಕಲ್ಯಾಣ ಕರ್ನಾಟಕದಲ್ಲಿ ಅಭಿವೃದ್ಧಿಗಾಗಿ ನಿರ್ಮಿಸಿದ ಕೆಕೆಆರ್ಡಿಬಿ ಸ್ಥಾಪನೆ ಮಾಡಿದ್ರೂ ರಸ್ತೆಗಳು ಅಭಿವೃದ್ಧಿ ಕಂಡಿಲ್ಲ. ಏನಾದರೂ ಅಧಿಕಾರಿಗಳು, ಜನಪ್ರತಿನಿಧಿಗಳು ಎಚ್ಚೆತ್ಕೊಂಡು ಕಲಬುರಗಿ ರಸ್ತೆ ಗುಂಡಿ ಮುಚ್ಚಿ ಉತ್ತಮ ರಸ್ತೆ ನಿರ್ಮಾಣ ಮಾಡ್ತಾರಾ ಕಾದ್ ನೋಡ್ಬೇಕಾಗಿದೆ. ಕ್ಯಾಮರಾಮನ್ ಗಿರೀಶ್ ಕುಲಕರ್ಣಿ ಜೊತೆ Rajashekharaiah, S S V T V news, Kalaburagi.